ಇಂದು ಕೇರಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಡಲಿದ್ದಾರಂತೆ. ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡೋದಕ್ಕೆ ಮತ್ತು NDA ಮೈತ್ರಿಕೂಟದಲ್ಲಿ ಜಾಯಿನ್ ಆಗಿರುವಂತಹ ಅನ್ಯ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ನಡೆಸೋದಕ್ಕೆ ಇಂದು ಪ್ರಧಾನಿಯವರು ಕೇರಳಕ್ಕೆ ತೆರಳಲಿದ್ದಾರೆ. ಮೊದಲಿಗೆ ಪುಲಕ್ಕೊಡಿ ಅನ್ನುವಂತಹ ಕ್ಷೇತ್ರಕ್ಕೆ ಅವರು ತೆರಳಿ ಅಲ್ಲಿ ರೋಡ್ ಶೋ ನಡೆಸುವುದಾಗಿ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಚುನಾವಣೆ ಬರ್ತಾ ಇದ್ದ ಹಾಗೆ ಪ್ರಧಾನಿಯವರ ಸ್ಪೆಷಾಲಿಟಿ ಏನು ಅಂತ ಅಂದ್ರೆ ಈ ಬೃಹತ್ ರ್ಯಾಲಿಗಳನ್ನ ಹಮ್ಮಿಕೊಳ್ಳುವಂಥದ್ದು, ದೊಡ್ಡ ದೊಡ್ಡ ಸಮಾವೇಶಗಳನ್ನ ನಡೆಸುವಂಥದ್ದು, ಮಹಿಳಾ ಸಮಾವೇಶ, ಯುವ ಸಮಾವೇಶ ಅಂತ ಬೇರೆ ಬೇರೆ ಸಮಾವೇಶಗಳನ್ನ ನಡೆಸಿ ಜನರ ಮೇಲೆ ಪ್ರಭಾವ ಬೀರೋ ರೀತಿಯಲ್ಲಿ ಮಾತನಾಡುವಂಥದ್ದು, ಭಾಷಣಗಳನ್ನ ಮಾಡುವಂಥದ್ದು. ಕೇವಲ ಭಾಷಣಗಳಿಂದಲೇ ಎರಡು ಚುನಾವಣೆಯನ್ನ ಗೆದ್ದು ಬಂದಿದ್ದಾರೆ. ಆದ್ರೆ ಮೂರನೇ ಬಾರಿಯೂ ಕೂಡ ಅವರ ಮಾತಿನ ಜಾದು ಜನರ ಮೇಲೆ ನಡೆಯುತ್ತಾ ಇಲ್ವಾ ಅನ್ನೋದನ್ನ ಜನರೇ ಉತ್ತರ ಕೊಡಬೇಕು ಚುನಾವಣೆಯಲ್ಲಿ. ಅದೇನೇ ಇರಲಿ, ಈಗ ಪ್ರಧಾನಿ ಮೋದಿ ಅವರು ಪ್ರಚಾರದಲ್ಲಿ ತೊಡಗಿಕೊಂಡಿರುವಂತದ್ದು. ಚುನಾವಣೆಯ ದಿನಾಂಕ ಪ್ರಕಟವಾಗುವ ಮೊದಲೇ ತಮ್ಮ ಪ್ರಚಾರದ ಕಾರ್ಯವನ್ನ ಆರಂಭಿಸಿದ್ದಾರೆ ಪ್ರಧಾನಿ ಮೋದಿ ಅವರು. ಈಗ ಈಶಾನ್ಯ ಭಾಗದ ಪ್ರವಾಸವನ್ನ ಮುಗಿಸಿದ್ದಾರೆ. ಇತ್ತ ಕಡೆ ನಾರ್ತ್ ಇಂಡಿಯಾದಲ್ಲೂ ಕೂಡ ಹೆಚ್ಚು ಕಡಿಮೆ ಪ್ರಚಾರಗಳನ್ನ ಅಥವಾ ಪ್ರವಾಸವನ್ನ ಮುಗಿಸಿ ಇದೀಗ ದಕ್ಷಿಣ ಭಾರತವನ್ನ ಟಾರ್ಗೆಟ್ ಮಾಡಿದ್ದಾರೆ ಪ್ರಧಾನಿ ಮೋದಿ ಅವರು. ಈ ವಾರ ಸಂಪೂರ್ಣವಾಗಿ ಸತತವಾಗಿ 8 ದಿನಗಳ ಕಾಲ ದಕ್ಷಿಣ ಭಾರತದ ಪ್ರವಾಸದಲ್ಲಿ ಇರಲಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇದೀಗ ಸದ್ಯ ಕೇರಳದ ಪುಲಕ್ಕೊಡಿಯಲ್ಲಿ ಅವರು ರೋಡ್ ಶೋನ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ.